ಇದು ಎಲೆಕ್ಷನ್ ಆಫೀಸರ್ ಪಕ್ಷಕ್ಕೆ
ಅಲ್ಲಿ ಫೋಟೋ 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 ಈ ಕಡೆ ತಿರ್ಗಮ್ಮ.
ಓಕೆ.
ಹಾಗೆ ಇರಲಿ. ನೋಡಿ, ಇಲ್ಲಿ ನೋಡಿ, ಹಾಗೆ ಹಿಡ್ಕೊಳ್ಳಿ, ಖಾರ ಹಿಡ್ಕೊಳ್ಳಿ.
ಹಂಗೆ ಇಟ್ಕೊಳ್ಳಿ, ಯಾರ ಕೈಯಲ್ಲಿ ಇಟ್ಕೊಳ್ಳಿ.
ಎಲೆಕ್ಷನ್ ಆಫೀಸರ್ ಅದಕ್ಕೆ
ಹಾಗೆ ಇರಲಿ.
ಈಗ ಎಲ್ರಿಗೂ ಸರ್
ఈడ ఏం పిక్చర్?
ಬಡಿ ಹೇಳಿ.
ಸರ್, ಹೇಳಿ ಈಗ.
ಈ ಹಿಂದೆ ಇರೋ ಅಧ್ಯಕ್ಷರು ರಾಜೀನಾಮೆಯಿಂದ ತೆರವಾದ ಜಾಗಕ್ಕೆ ನಡೀತು. ಶ್ರೀಮತಿ ರತ್ನಮ್ಮನವರು ನಾಮಪತ್ರಕ್ಕೆ ಸಲ್ಲಿಸಿದರು. ನಾಮಪತ್ರ ಕ್ರಮಬದ್ಧವಾಗಿ ಕಂಡುಬಂದಿರುತ್ತದೆ ಮತ್ತು ಅವರು ಅವಿರೋಧವಾಗಿ ಆಯ್ಕೆಯಾಗಿರುತ್ತಾರೆ.
ಎಲ್ಲರೂ ಅಡ್ಜಸ್ಟ್ ಮಾಡವ್ರೆ ನಮಗೆ, ಅವರಿಗೆಲ್ಲ ಧನ್ಯವಾದ.
ಹಳ್ಳಿ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಿಗೆ ಘೋಷಣೆಯಾಗಿದ್ದು, ಅಧ್ಯಕ್ಷರಾಗಿ ಸುನವಾರ ಗ್ರಾಮದ ರತ್ನಮ್ಮ ರಮೇಶ್ ಆಯ್ಕೆಯಾಗಿದ್ದು, ಹೇಳೋದೇನು ಅಂತ ಹೇಳಿದ್ರೆ, ಈ ರೀತಿಯ ಒಂದು ವಾತಾವರಣವನ್ನು ಇಡೀ ತಾಲೂಕಿನ ಎಲ್ಲ ಪಂಚಾಯಿತಿಗಳು ಕೂಡ ಅನುಸರಿಸಬೇಕು. ಯಾಕಂತೇಳಿದ್ರೆ ವಣಕನಹಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ ಸುಮಾರು 3 ಜನ ಅಧ್ಯಕ್ಷರು, 3 ಜನ ಉಪಾಧ್ಯಕ್ಷರು ಮಾಡಿದ್ದೀವಿ. ಯಾವುದೇ ಒಂದು ಹಣ ಮತ್ತು ದುಡ್ಡು ಅಥವಾ ಬೇರೆ ರಾಜಕೀಯನ ಏನು ಉಪಯೋಗಿಸ್ದೇ ನೇರವಾಗಿ ಸದಸ್ಯರುಗಳನ್ನ ಎಲ್ರಿಗೂ ಅನುಗುಣವಾಗಂಥ ಸದಸ್ಯರುಗಳನ್ನ ನಾವು ಚೂಸ್ ಮಾಡಿ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರುಗಳನ್ನ ಮಾಡ್ತಾ ಇದ್ದೀವಿ. ಯಾವುದೇ ಒಂದು ರೂಪಾಯಿ ಹಣವನ್ನು ಖರ್ಚು ಮಾಡಿಸದೆ ಎಲ್ಲ ಸದಸ್ಯರು ನಮ್ಮವರೇ ಅಂತ ಹೇಳಿ ಎಲ್ಲ ಪಕ್ಷಗಳವರು ಒಗ್ಗೂಡಿ ಮತ್ತು ನಮ್ಮ ಎಲ್ಲ 16 ಸದಸ್ಯರು ಕೂಡ ಒಟ್ಟಾಗಿ ಇದೇ ರೀತಿ ಮುಂದುವರಿಸ್ಕೊಂಡು ಬಂದಿದ್ದೀವಿ.
ಪಕ್ಷಾತೀತವಾಗಿ
ಅದಕ್ಕೋಸ್ಕರ ಆ ಸದಸ್ಯರಿಗೆ ನಾನು ವಣಕನಹಳ್ಳಿ ಗ್ರಾಮ ಪಂಚಾಯತಿ ಎಲ್ಲ ಸದಸ್ಯರಿಗೂ ಧನ್ಯವಾದಗಳನ್ನ ಅರ್ಪಿಸ್ತೀನಿ. ಇದನ್ನು ಮುಂದೆ ದಿನ ತಾಲೂಕಲ್ಲಿ ಎಲ್ಲರೂ ಕೂಡ ಅನುಸರಿಸಬೇಕು ಅಂತ ಅವರಲ್ಲೂ ಕೂಡ ನಾನು ಮನವಿ ಮಾಡ್ಕೊತೀನಿ.
ಇವತ್ತಿನ ದಿನ ಏನು ನಮ್ಮ ವಣಕನಹಳ್ಳಿ ಪಂಚಾಯತಿ ಮಾದರಿ ಪಂಚಾಯತಿ ಆಗಿದೆ. ಚುನಾವಣೆ ಅಂತ ಹೇಳಿದ್ರೆ ಎಲ್ಲ ಕಡೆ ತಿರುಗಿ ನೋಡೋದು ಸರ್ವೇ ಸಾಮಾನ್ಯ ಆಗಿದೆ. ಆದರೆ ನಮ್ಮ ಪಂಚಾಯತಿಯಲ್ಲಿ ಆ ಥರ ಏನಿಲ್ಲ. ಒಂದು ರೂಪಾಯಿ ಖರ್ಚಿಲ್ಲದೆ, ಅವಿರೋಧವಾಗಿ, ಒಂದು ಗಲಾಟೆ ಇಲ್ಲದೆ, ಏನೂ ಇಲ್ಲದೆ ಎಲೆಕ್ಷನ್ ಮಾಡ್ಕೊಬಂದಿದ್ದೀವಿ. ಮುಂದಿನ ದಿನಗಳಲ್ಲಿ ಇದೇ ರೀತಿ ಆಗುತ್ತೆ, ಇದೇ ರೀತಿ ಮಾಡ್ಕೊಂಡು ಹೋಗ್ತೀವಿ ಅಂತೇಳಿ ನಾವು ಎಲ್ಲ ಸದಸ್ಯರಿಗೂ ಧನ್ಯವಾದಗಳನ್ನು ಹೇಳುತ್ತಾ ನಮ್ಮ ವಣಕನಹಳ್ಳಿ ಪಂಚಾಯತಿಯ ಎಲ್ಲ ಗ್ರಾಮಸ್ಥರುಗಳಿಗೂ ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನು ಹೇಳೋದಕ್ಕೆ ಇಷ್ಟಪಡ್ತೇವೆ.
ಇವತ್ತು ವಣಕನಹಳ್ಳಿ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷ ಸ್ಥಾನಕ್ಕೆ ಉಪಚುನಾವಣೆ ಇತ್ತು. ಅಧ್ಯಕ್ಷ ರಾಜೀನಾಮೆ ಕೊಟ್ಟ ಕಾರಣ ಚೈತ್ರಾ ಬಾಬು ಅವರು ಇವತ್ತು ಚುನಾವಣೆ ಇತ್ತು. ಚುನಾವಣೆಯಲ್ಲಿ ನಮ್ಮ ಸುಣವಾರ ಗ್ರಾಮದ ಸದಸ್ಯರಾದ ರತ್ನಮ್ಮ ರಮೇಶ್ ಅವರು ಇವತ್ತು ನಾಮಪತ್ರ ಸಲ್ಲಿಸಿದರು.
ಇವತ್ತು ಒಬ್ಬರೇ ನಾಮಪತ್ರ, ಅವು ಎಲ್ಲರೂ ಸೇರಿ ಎಲ್ಲ ಸದಸ್ಯರು 16 ಜನ ಸದಸ್ಯರು ಸೇರಿ ಇವತ್ತು ಅವ್ರನ್ನ ಅವಿರೋಧವಾಗಿ ಆಯ್ಕೆ ಮಾಡಿ ಅಧ್ಯಕ್ಷ ಸ್ಥಾನಕ್ಕೆ ಮಾಡಿದ್ದೀವಿ. ಎಲ್ಲರ ಪರವಾಗಿ, ನಾನು ಅಧ್ಯಕ್ಷರ ಪರವಾಗಿ ಎಲ್ಲ ಸದಸ್ಯರಿಗೂ ಎಲ್ಲ ಸಾರ್ವಜನಿಕರಿಗೂ ಕೃತಜ್ಞತೆಗಳನ್ನು ಸಲ್ಲಿಸ್ತೇನೆ.
ಇವತ್ತು ವಣಕನಹಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ ಅಧ್ಯಕ್ಷ ಸ್ಥಾನ ತೆರವಾಗಿತ್ತು. ಆ ಅಧ್ಯಕ್ಷ ಸ್ಥಾನಕ್ಕೆ ರತ್ನಮ್ಮ, ಸುಣವಾರ ಕ್ಷೇತ್ರದ ರತ್ನಮ್ಮ ಅವರು ಅಧ್ಯಕ್ಷರನ್ನಾಗಿ ಮಾಡಬೇಕು ಅಂತೇಳಿ ಎಲ್ಲ ಸದಸ್ಯರು ಮತ್ತು ಶಾಸಕರು ಒಟ್ಟಿಗೆ ಕೂಡಿಕೊಂಡು ಚರ್ಚೆ ಮಾಡಿ ಅವರನ್ನು ಮಾಡಬೇಕು ಅಂತೇಳಿ ಈಗಾಗಲೇ ಹಿಂದೆ ತೀರ್ಮಾನ ಮಾಡಿದ್ರಿ. ಆ ತೀರ್ಮಾನದಂತೆ ಎಲ್ಲ ಸದಸ್ಯರು ಒಟ್ಟುಗೂಡಿಕೊಂಡು ಇವತ್ತು ರತ್ನಮ್ಮ ಅವರನ್ನು ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿದ್ದೇವೆ. ಮತ್ತು ಆಯ್ಕೆ ಭಾಗವಹಿಸಿರುವಂಥ ಎಲ್ಲ ಸದಸ್ಯರಿಗೂ ನಾನು ಕೃತಜ್ಞತೆಗಳನ್ನು ಸಲ್ಲಿಸ್ತೇನೆ.